ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ನಿಮಗೂ ಸಹ
ಇಂದು ಲಿಂಗಸೂರಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಮುಂದಿನ ದಿನಗಳಲ್ಲಿ ಬರುವ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಆಚರಿಸುವ ಸಂದರ್ಭದಲ್ಲಿ ಪಾಲಿಸಬೇಕಾದ ಕಾನೂನಿನ ನಿಯಮಗಳ ಕುರಿತು ತಿಳಿ ಹೇಳಲು, ಶಾಂತಿಯಿಂದ ಹಬ್ಬಗಳನ್ನು ಆಚರಿಸಬೇಕೆಂದು ತಿಳಿ ಹೇಳಲು ಶಾಂತಿ ಸಭೆ ಆಯೋಜಿಸಲಾಗಿತ್ತು.
ಹಾಗೂ ಕಾರ್ಮಿಕ ಅಧಿಕಾರಿಗಳೇ ಹಾಗೂ ಕಾರ್ಮಿಕ ಅಧಿಕಾರಿಗಳೇ ಹಾಗೂ ಎಕ್ಸೈಸ್ ನಿಂತರ ಬಂದಂತ ಲಕ್ಷ್ಮೀ ಮೇಡಮ್ ಅವರೇ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಗಣೇಶ ಮಂಡಳಿಯ ಎಲ್ಲ
ಈ ಒಂದು ಸಭೆಯಲ್ಲಿ ಅಡಿಷನಲ್ ಎಸ್ ಪಿ ಅವರು, ಹಾಗೆ ಡಿವೈಎಸ್ಪಿ ಅವರು, ಎ ಸಿ ಲಿಂಗಸೂರ್ ಅವರು, ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಅವರು, ಅಗ್ನಿಶಾಮಕ ದಳದ ಇನ್ಸ್ಪೆಕ್ಟರ್ ಅವರು, ಪುರಸಭೆ ಮುಖ್ಯ ಅಧಿಕಾರಿಗಳು, ಜೆಸ್ಕಾಂ ಕಂಪನಿಯ ಹಿರಿಯ ಅಧಿಕಾರಿಗಳು, ತಾಲೂಕ್ ಪಂಚಾಯತಿಯ ಹಿರಿಯ ಅಧಿಕಾರಿಗಳು, ಲಿಂಗಸೂರ್ ಪೊಲೀಸ್ ಠಾಣಾ ಪಿಐ ಅವರು ನೆರೆದಿದ್ದ ಹಿಂದೂ ಹಾಗೂ ಮುಸಲ್ಮಾನ್ ಬಾಂಧವರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಗಳಿಂದ ಪರವಾನಗಿ ಪಡೆಯುವುದರ ಬಗ್ಗೆ ಹಾಗೆ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ತಿಳಿ ಹೇಳಿದರು.
ಕೂಡ ಬಂದಿದ್ದೀರಿ. ತಮಗೂ ಕೂಡ ವಿನಂತಿ ಮಾಡ್ಕೊಂತೀವಿ, ಈದ್ ಮಿಲಾದ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಇರ್ತದೆ. ಈದ್ ಮಿಲಾದ್ ಕೂಡ ಅಡ್ವಾನ್ಸ್ ಗ್ರೀಟಿಂಗ್ಸ್ ವಾಪಸ್ ಸಿಗ್ತಲ್ಲ. ಗಣೇಶ್ ಅವರು ಕೂಡ ಈದ್ ಮಿಲಾದ್ ಹಾಗೂ ಗಣೇಶ ಕಡೆಯಿಂದ ಏನ್ ಪರ್ಮಿಷನ್ ಕೇಳ್ತಾರೆ, ಅವರು ಬೇಗ ಬೇಗ ಕೊಟ್ಟರೆ ಅನುಕೂಲ ಆಗುತ್ತೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಹಿಂದೂ ಹಾಗೂ ಮುಸಲ್ಮಾನ್ ಮುಖಂಡರುಗಳು, ಶಾಂತಿಗೆ ಹೆಸರಾದ ಲಿಂಗಸೂರ್ ತಾಲೂಕಿಗೆ ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ಶಾಂತಿಯುತವಾಗಿ ಅದ್ಧೂರಿಯಾಗಿ ಹಬ್ಬಗಳನ್ನು ನಾವುಗಳು ಎರಡೂ ಸಮುದಾಯದವರು ಸಹೋದರತ್ವ ಭಾವನೆಯಿಂದ ಮಾಡುತ್ತೇವೆ ಎಂದು ತಾಲೂಕು ಮುಖ್ಯ ಅಧಿಕಾರಿಗಳ ಮುಂದೆ ವಾಗ್ದಾನ ನೀಡಿದರು.
ಆ ನಿಟ್ಟಿನಲ್ಲಿ ನಾನು ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಇಲಾಖೆಗಳು ಕೂಡ ನಾವು ಹೇಳಿದಂಗೆ ಆ ನಿಟ್ಟಿನಲ್ಲಿ ಏನು ಕಾನೂನುಬದ್ಧವಾಗಿ ಪರ್ಮಿಷನ್ ಕೊಡಬೇಕಾದ್ರೆ ನಾವು ವಹಿಸಿ
ಈ ಸಂದರ್ಭದಲ್ಲಿ ಲಿಂಗಸೂರ್ ತಾಲೂಕಿನ ಹಾಗೂ ಸುತ್ತಮುತ್ತಲ ಹಳ್ಳಿಯ ಗಣೇಶ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಮುಸಲ್ಮಾನ್ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು. ವರದಿ ಸಾದಿಕ್ ಶಾಲಿ, BOSS Tv, ಲಿಂಗಸುಗೂರ್.
ನಾವು ನಮ್ಮ ಪ- ನಮ್ಮ ಧ- ಧರ್ಮ ಪ್ರಕಾರ ನಾವು ಮಾಡುತ್ತೇವೆ. ಅವ್ರ ಗಣಪ ಅವ್ರ ಅವ್ರ ಧರ್ಮ ಪ್ರಕಾರ ಅವ್ರು ಮಾಡ್ತಾರೆ. ನಮ್ಮ ದೇವರಿಗೆ ನಮಗೆ ನಮ್ಮ ಶ್ರೇಷ್ಠ, ಅವ್ರ ದೇವರು ಅವ್ರಿಗೆ ಶ್ರೇಷ್ಠ. ಹೀಗಾಗಿ ಈದ್ ಮಿಲಾದ್ ಹಬ್ಬವನ್ನು ನಾವು ನಮ್ಮ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರ ಜನ್ಮದಿನವನ್ನು ಶಾಂತಿ ಸೌಹಾರ್ದದಿಂದ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಏನು ಸಂದೇಶ ಕೊಡಲಿಕ್ಕೆ ಇಷ್ಟ ಪಡ್ತೇನೆ. ಹಾಗೂ ನನಗೆ ಮಾತಾಡಕ್ಕೆ ಯಾರು ಮಾತಾಡಕ್ಕೆ ಅವಸರ ಕೊಟ್ಟ ಈ ಮುಖ್ಯ ಅತಿಥಿಗಳು, ಅಧ್ಯಕ್ಷರು ಮತ್ತು ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ಧನ್ಯವಾದ.
Thank you sir, thank you sir. Siddu Badiger sir, Hindu ಯುವಕ ಮಂಡಳಿಯ, ಗಜಾನನ ಯುವಕ ಮಂಡಳಿಯ ಮುಖಂಡರು.
ನಾವು ಪೊಲೀಸ್ ಅಧಿಕಾರಿ ನಿಮ್ಮ ಜೊತೆಗೆ ಅನುಸರಿಸ್ಕೊಂತಾರೆ. ಅದನ್ನೇ ನೀವು ದುರುಪಯೋಗ ತೆಗೆದುಕೊಂಡು ರಾತ್ರಿ ಪೂರ್ತಿ ಮೆರವಣಿಗೆ ಮಾಡ್ತಕ್ಕಂಥದ್ದು ಇಂಥದ್ದೆಲ್ಲ ಮಾಡಬಾರ್ದು. ನೀವು ಬೇಕಾದ್ರೆ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇದೆ. ಆಗ ನಾವು ಸಾರ್ವಜನಿಕ ಸ್ಥಳದಲ್ಲಿ ಎಷ್ಟು ಡೆಸಿಬಲ್ ಶಬ್ದವನ್ನು ನಾವು ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ನಮೂದು ಮಾಡಿದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ರಾಜ್ಯ ಸರ್ಕಾರ ರೆಸಿಡೆನ್ಷಿಯಲ್ ಪ್ಲೇಸಲ್ಲಿ ಎಷ್ಟಿರಬೇಕು, ಕಮರ್ಷಿಯಲ್ ಪ್ಲೇಸಲ್ಲಿ ಎಷ್ಟಿರಬೇಕು ಮತ್ತು ಸೈಲೆಂಟ್ ಝೋನ್ ಎಷ್ಟಿರಬೇಕು ಅಂತ ಹೇಳ್ಬಿಟ್ಟು ನಿಗದಿ ಮಾಡಿದ್ದಾರೆ. ಸೊ ಅಷ್ಟೇ ನಿಗದಿ ಮಾಡಿದರೆ ಬಹಳ ಅನುಕೂಲ.
ಆ- ಆನಂತರ ಎರಡು ಸಾವಿರದ ಹದಿನಾರಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಒಂದು ಶಬ್ದವನ್ನು ಬಳಕೆ ಬ- ಮಾಡ್ತಕ್ಕಂಥ.